ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಹಿರೇಹೆಗ್ಡಾಳು ಗ್ರಾಮದ ಹೊರವಲಯದಲ್ಲಿರುವ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಫೆಬ್ರವರಿ 23ರಂದು ಶ್ರೀ ಶಾರದಾ ಪೂಜೆ ಹಾಗೂ 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳನ್ನ ಬೀಳ್ಕೊಡುವ ಕಾರ್ಯಕ್ರಮ ನಡೆಯಿತು. ಪ್ರಾರಂಭದಲ್ಲಿ ಶ್ರೀ ಶಾರದಾಂಬೆಯ ಪೂಜೆ ಜರುಗಿಸಲಾಯಿತು. ನಂತರ ಕಾರ್ಯಕ್ರಮ ನಡೆಸಿಕೊಡಲಾಯಿತು. ಕಾರ್ಯಕ್ರಮದ ವೇದಿಕೆಯಲ್ಲಿದ್ದ ಹಲವಾಗಲು ಅಟಲ್ ಬಿಹಾರಿ ವಾಜಪೇಯಿ ವಸತಿ ಕಾಲೇಜು ಪ್ರಾಚಾರ್ಯರಾದ ನಾಗರಾಜ್ ಕೆನ್ನೆಹಳ್ಳಿ ತಾವು ಈ ಹಿಂದೆ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಪ್ರಾಂಶುಪಾಲರಾಗಿದ್ದ ಸಂದರ್ಭದಲ್ಲಿ ವಸತಿ ಶಾಲೆ ಕೂಡ್ಲಿಗಿ ಪಟ್ಟಣದ ಬಾಡಿಗೆ ಕಟ್ಟಡದಲ್ಲಿದ್ದು, ವಸತಿ ಶಾಲೆಗಾಗಿ ನೂತನ ಕಟ್ಟಡದ ಮಂಜೂರಾತಿಗಾಗಿ ಮಾಡಿದ ಹೋರಾಟ ಮತ್ತು ಹೋರಾಟಕ್ಕೆ ಸಾಥ್ ನೀಡಿದ ಅಂದಿನ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರ ದೃಢ ಸಂಕಲ್ಪದಿಂದಾಗಿ ಮತ್ತು ಹಾಲಿ ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ರವರ ನೆರವಿನಿಂದಾಗಿ ನೂತನ ವಸತಿ ಶಾಲೆ ಕಟ್ಟಡ ಶೀಘ್ರವಾಗಿ ನಿರ್ಮಾಣವಾಯಿತು. ಈ ನಿಟ್ಟಿನಲ್ಲಿ ತಮ್ಮೊಂದಿಗೆ ಸಹಕರಿಸಿದ ಎಲ್ಲ ಜನಪ್ರತಿನಿಧಿಗಳಿಗೆ ಮತ್ತು ಎಲ್ಲ ಸಂಘಟನೆಗಳಿಗೆ ವಸತಿ ಶಾಲೆಯ ಕಟ್ಟಡ ಮಂಜೂರಾತಿಗೆ ಕಾರಣರಾದವರೆಲ್ಲರಿಗೂ ಕೂಡ ತಾವು ಈ ಮೂಲಕ ಕೃತಜ್ಞತೆ ಸಲ್ಲಿಸುತ್ತಿರುವುದಾಗಿ ತಿಳಿಸಿದರು. ನಿವೃತ್ತ ಮುಖ್ಯ ಶಿಕ್ಷಕರಾದ ಸಿದ್ದೇಶ್ವರ ಸ್ವಾಮಿ, ಕೂಡ್ಲಿಗಿ ಪಟ್ಟಣದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಸ್ಮಾರಕ ಸಮಿತಿ ಅಧ್ಯಕ್ಷರು ಮತ್ತು ನಿವೃತ್ತ ದೈಹಿಕ ಶಿಕ್ಷಕರು, ಶಿಕ್ಷಣ ಪ್ರೇಮಿಗಳಾದ ಡಿ ನಾಗರಾಜಪ್ಪ, ಕೂಡ್ಲಿಗಿ ಹಿರೇಮಠದ ವಿದ್ಯಾಪೀಠದ ಉಪನ್ಯಾಸಕರಾದ ಟಿ ದೇವಪ್ಪ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರಾಂಶುಪಾಲರಾದ ಶಿವಕುಮಾರ್ ಮಾತನಾಡಿದರು. ವಸತಿ ಶಾಲೆಯ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ವಿವಿಧ ಕಾರ್ಯಕ್ರಮಗಳನ್ನು ನೆರವೇರಿಸಲಾಯಿತು. ವಸತಿ ಶಾಲೆಯ ವತಿಯಿಂದ ವೇದಿಕೆಯಲ್ಲಿದ್ದ ಗಣ್ಯರನ್ನ ಸನ್ಮಾನಿಸಲಾಯಿತು. VG Vrishabhendra, NKS TV4, Kudligi.
ಅದನ್ನೇ ಹಾಕಿದ್ವಿ ನಾವು. ಯೋಚನೆ ಮಾಡುವಾಗ ನಮ್ಮ ಇಂಗ್ಲೀಷ್ ಸರ್ ನಾವು ವನಿತೆ ಹೆಸರು ಹಾಕಿದ್ರು ಒಳ್ಳೆಯದು ಅಂತ. ಅದನ್ನೇ ಆಗ್ಲೇ ನಮ್ಮ ದೇವಪ್ಪ ಸರ್ ಹೇಳಿದ್ರು, ನಾಳೆ ಗುಡೆಕೋಟೆ ಉತ್ಸವವಿದೆ, ಒನಕೆ ಓಬವ್ವ ಗುಡೆಕೋಟೆ ಬಿಡಲಾರದಂತಹ ನಂಟು, ಆ ಒಂದು ವೇದಿಕೆ ಇದು ವೀರ ವನಿತೆ ಓಬವ್ವನ ವೇದಿಕೆ. ನಿನ್ನೆ ಸಂಜೆ ಒಂದು ಕಾರ್ಯಕ್ರಮ ಮಾಡಿದ್ವಿ ನಮ್ದಲ್ಲಿ ಬೀಚಿ ರಂಗಮಂದಿರ. ಕನ್ನಡ ಸಾಹಿತ್ಯ ಲೋಕಕ್ಕೆ ಬೀಚಿಯವರ ಕೊಡುಗೆಗಾಗಿ ನಮ್ಮ ಶಾಲೆಯ ರಂಗಮಂದಿರದ ಹೆಸರು ಬೀಚಿ ರಂಗಮಂದಿರ. ಸೊ ಹೀಗೆ ಇಂತಹ ಒಂದು ಅದ್ಭುತವಾದಂತಹ ವೇದಿಕೆ, ಈ ಶಾಲಾ ಕಟ್ಟಡಗಳನ್ನ ನೋಡಿ ದೇವಪ್ಪ ಸರ್ ಹೇಳಿದ್ರಲ್ಲ, ಯಾವುದೋ ಒಂದು ಯೂನಿವರ್ಸಿಟಿ ಕ್ಯಾಂಪಸ್ಸಿಗೆ ಬಂದಿದ್ದೀನೇನೋ ಅನ್ನುವಂತಹ ಭಾವನೆ ಆಯಿತು. ಸೊ ಹಾಗಾಗಿ 2009ರಲ್ಲಿ ಇಡೀ ರಾಜ್ಯದಲ್ಲಿ 114 ಕಿತ್ತೂರಾಣಿ ಚೆನ್ನಮ್ಮ ಶಾಲೆ ಆರಂಭ ಆದವು. ಅದರಲ್ಲಿ ಕೂಡ್ಲಿಗಿ ಕಿತ್ತೂರಾಣಿ ಚೆನ್ನಮ್ಮ ಶಾಲೆ ಕೂಡ ಒಂದು. ಆದರೆ ತುಂಬಾ ವರ್ಷಗಳವರೆಗೆ ನಮ್ಮ ವರ್ಕ್ನಳ್ಳಿ ಕಿತ್ತೂರಾಣಿ ಕಟ್ಟಡ ಆಯಿತು, ವರ್ಲಹಳ್ಳಿ ಕಿತ್ತೂರಾಣಿ ಚೆನ್ನಮ್ಮ ಕಟ್ಟಡ ಆಯಿತು, ನಮ್ಮ ವಡ್ಡಿನಕಟ್ಟೆ ಕಿತ್ತೂರಾಣಿ ಚೆನ್ನಮ್ಮ ಕಟ್ಟಡ ಆಯಿತು. ಆದರೆ ಯಾಕೋ ಏನೋ ನಮ್ಮ ವಸತಿ ಶಾಲೆ ಕಟ್ಟಡ ತುಂಬಾ ದೀರ್ಘ ಟೈಮ್ವರೆಗೂ ಬಂತು. ನಾನು 2014ರಲ್ಲಿ ಜುಲೈ 5ರಂದು ಕರ್ತವ್ಯಕ್ಕೆ ಅಲ್ಲಿ ವರದಿ ಮಾಡಿಕೊಂಡಾಗ ನೆಕ್ಸ್ಟ್ ಡೇನೆ ಹೋಗಿ ಹಳೆ ತಾಲೂಕು ಆಫೀಸ್ ಇತ್ತಲ್ಲಿ ಪಾಣಿ ತೆಗೆಸ್ದೆ ನಾನು. ಇದನ್ನೆಲ್ಲ ಭೂಮಿಯನ್ನ ಭೂಮಿ ಪೂಜೆ ಮಾಡಿ ಇದನ್ನು ಮೊದಲು ಗುರುತಿಸಿದಂಥವ್ರು ಪೋಲಯ್ಯ ಸರ್ ಅಂತ ಇದ್ರು. ಇಲ್ಲಿದಾರಲ್ಲ ನಮ್ಮ ಗುರುಗಳು, ಇವರು ಆರೆಕೋಲ ಹಾಕಿ ಇಲ್ಲಿ ಭೂಮಿ ಪೂಜೆ ಮಾಡಿದ್ದಂಥವ್ರು ಮೊದಲನೇವರು ಅವರೇ, ಸಿದ್ದೇಶ್ವರ ಸರ್.
ಆ ಫೋಟೋಸ್ ಎಲ್ಲ ಇನ್ನೂ ನಾವು ಕಾಯ್ದಿಟ್ಟಿದ್ದೀವಿ. ಆದರೆ ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೂ ನಮಗೂ ವಿವಾದ ಉಂಟಾಯಿತು. ಮಧ್ಯದಲ್ಲಿ ರಸ್ತೆ ಬಂದ್ಬಿಡ್ತು, ಸಾಸ್ಲವಾಡ ರಸ್ತೆ ಬಂದ್ಬಿಡ್ತು. ನಿರಂತರವಾಗಿ ಸುಮಾರು 5-6 ವರ್ಷ ನಾನು ಭೂಮಿಯ ವ್ಯಾಜ್ಯದ ರೀತಿಯಲ್ಲಿ, ನಮ್ಮ ವೈಯಕ್ತಿಕ ವ್ಯಾಜ್ಯ ಇರ್ತದಲ್ಲ ಆ ರೀತಿಯಲ್ಲಿ ಭೂಮಿಗಾಗಿ ಹೋರಾಟ ಮಾಡಿದೆ. ಆ ಸಂದರ್ಭದಲ್ಲಿ ಅನೇಕ ಮಹನೀಯರನ್ನು ನಾವು ನೆನಿಬೇಕು. ಸದಾ ನನಗೆ ಪ್ರೋತ್ಸಾಹವನ್ನು ಸಿದ್ದೇಶ್ವರಯ್ಯ ಸರ್ ಕೊಡ್ತಾ ಇದ್ದಿದ್ರು. ಅಂದಿನ ಶಾಸಕರಾಗಿದ್ದಂಥ ನಾಗೇಂದ್ರ ಸರ್ ಕೂಡ ನನಗೆ ಅದಕ್ಕೆ ಏನ್ ಬೇಕು ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟರು ಭೂಮಿಗಾಗಿನೇ. ಅವರು PA Mahadeva ಸ್ವಾಮಿ ಅವರು, ನಾವು ವಿಧಾನಸೌಧ ವಿಕಾಸಸೌಧದಲ್ಲಿ ಹೋದಂತ ಸಮಯದಲ್ಲಿ ಮೊನ್ನೆ ಕೂಡ ಸಿಕ್ಕರು ನನಗೆ, ಇವಾಗ ಮಿನಿಸ್ಟರ್ ಆಗಿದ್ದಾರೆ ನಾಗೇಂದ್ರ ಸರ್. ಎಲ್ಲ ಟೈಮ್ನಲ್ಲಿ ನನಗೆ ಮಹಾದೇವ ಸ್ವಾಮಿ ಅವರು, ನಾಗೇಂದ್ರ ಸರ್, ಇಲ್ಲಿ ನಮ್ಮ ಹಿರೇಹೆಗ್ಡಾಳಿನ ಶಿವಕುಮಾರ್ ಅಂತ.